ಸ್ನೇಹಿತರೆ, S S C G D application ಹಾಕಿ ಯಾರೆಲ್ಲ ಫಿಸಿಕಲ್ಗೆ ವೇಟ್ ಮಾಡ್ತಾ ಇದ್ದೀರಲ್ಲ ಅಂಥವ್ರಿಗೆ ಮತ್ತೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಮೊದಲು ವೇಕೆನ್ಸಿ ಮೂವತ್ತೊಂಬತ್ತು ಸಾವಿರ ಪ್ಲಸ್ ಇದ್ದು ಮತ್ತು ಈಗ ವೇಕೆನ್ಸಿ ಇನ್ಕ್ರೀಸ್ ಮಾಡಿದಾರೆ. ಅವು ಎಷ್ಟಪ್ಪ ಅಂತಂದ್ರೆ ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತು ವೇಕೆನ್ಸಿಗಳ ಇನ್ಕ್ರೀಸ್ ಮಾಡಿರ್ತಾರೆ. ಮತ್ತು ನಮ್ಮ ಕರ್ನಾಟಕದ ನೋಡ್ಬೋದು, ಇಲ್ಲಿ ಕರ್ನಾಟಕದ ಟೋಟಲಾಗಿ ಹನ್ನೊಂದು ನೂರ ಅರವತ್ತೊಂಬತ್ತು ವೇಕೆನ್ಸಿಗಳು ಆಗಿರ್ತಾವೆ. ಮೊದಲು ಐದುನೂರ ಮೂವತ್ತು ವೇಕೆನ್ಸಿಗಳಿದ್ದು ಈಗ ನೋಡ್ಬೋದು ಇಲ್ಲಿ ಟೋಟಲಾಗಿ ಹನ್ನೊಂದು ನೂರ ಅರವತ್ತೊಂಬತ್ತು ವೇಕೆನ್ಸಿಗಳು ಇನ್ಕ್ರೀಸ್ ಆಗಿರ್ತಾವೆ. ಮತ್ತು ಕೆಟಗರಿ ವೈಸ್ ಎಷ್ಟೆಷ್ಟು ಆಗಿರ್ತಾವೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಮೇಲ್ ಮತ್ತು ಫಿಮೇಲ್ ಎರಡೂ ಇರ್ತೈತಿ. ಮತ್ತು ಇವು ಎರಡು ಪಿ ಡಿ ಎಫ್ ಬೇಕಾಗಿತ್ತಂದ್ರೆ ಇವೆರಡು ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ. ಅಲ್ಲಿ ಹೋಗಿ ನೀವು ನಿಮ್ಮ ಕೆಟಗರಿ ವೈಸ್ ಚೆಕ್ ಮಾಡ್ಕೋಬೋದು ಎಷ್ಟೆಷ್ಟು ಆಗಿರ್ತಾವ ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದನೇದ ಬಿ ಎಸ್ ಎಫ್ ನೋಡ್ತಾ ಹೋಗೋದಾದ್ರೆ ಜನರಲ್ ಒಳಗೆ ಒಂದುನೂರ ಮೂವತ್ತ್ನಾಲ್ಕು ಪೋಸ್ಟ್ಗಳು ಇದ್ದಿರ್ತಾವೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಮೂವತ್ತ್ನಾಲ್ಕು. ಮತ್ತು ಅತಿ ಎಷ್ಟು ಹೈಯೆಸ್ಟ್ ಯಾವ್ದ್ರಪ್ಪ ಅಂತಂದ್ರೆ ಸಿ ಆರ್ ಪಿ ಎಫ್ ಮತ್ತು ಸಿ I S F ಒಳಗೆ ಪೋಸ್ಟ್ಗಳು ಇನ್ಕ್ರೀಸ್ ಆಗಿರ್ತವೆ. ಇಲ್ಲಿ ನೋಡ್ಬೋದು, ಬಿ ಎಸ್ ಎಫ್ ಈ ಥರ ಒ ಬಿ ಸಿ ಒಳಗೆ ತೊಂಬತ್ತೊಂದು ಪೋಸ್ಟ್ ಇದ್ದಿರ್ತಾವೆ. ಎಸ್ ಸಿ ಒಳಗೆ ಐವತ್ನಾಲ್ಕು ಪೋಸ್ಟು, ಎಸ್ ಟಿ ಒಳಗೆ ಐವ ಇಪ್ಪತ್ತ್ಮೂರು ಪೋಸ್ಟು. ಈ ರೀತಿಯಾಗಿ ಟೋಟಲ್ ಆಗಿ ಬಿ ಎಸ್ ಎಫ್ನಲ್ಲಿ ಮೂರುನೂರ ಮೂವತ್ತು ಸಾರಿ ಮೂರುನೂರ ಮೂವತ್ತಾರು ಪೋಸ್ಟ್ಗಳು ಆಗಿರ್ತವೆ. ಅದೇ ರೀತಿಯಾಗಿ ಸಿ I S ಎಫ್ನಲ್ಲಿ ನೋಡ್ಬೋದು, ಜನರಲಲ್ಲಿ ಒಂದುನೂರ ನಲವತ್ತೊಂಬತ್ತು, ಇ ಡಬ್ಲ್ಯೂ ಎಸ್ನಲ್ಲಿ ಮೂವತ್ತೇಳು, ಒ ಬಿ ಸಿಯಲ್ಲಿ ಒಂದು ನೂರು ಮತ್ತು ಎಸ್ ಸಿಯಲ್ಲಿ ಅರವತ್ತು, ಎಸ್ ಟಿಯಲ್ಲಿ ಇಪ್ಪತ್ತಾರು. ಟೋಟಲಾಗಿ ಮೂರುನೂರ ಎಪ್ಪತ್ತೆರಡು ಸಿ I S F ಒಳಗೆ ಆಗಿರ್ತವೆ. ಮತ್ತು ಸಿ ಆರ್ ಪಿ ಎಫಲ್ಲಿ ನೋಡ್ಬೋದು, ಇಲ್ಲಿ ಜನರಲ್ ಒಳಗೆ ಒಂದುನೂರ ಮೂವತ್ತೆಂಟು, ಇ ಡಬ್ಲ್ಯೂ ಎಸ್ನಲ್ಲಿ ಮೂವತ್ತೈದು, ಒ ಬಿ ಸಿ ಒಳಗೆ ತೊಂಬತ್ನಾಲ್ಕು, ಎಸ್ ಸಿ ಒಳಗೆ ಐವತ್ತಾರು, ಎಸ್ ಟಿ ಒಳಗೆ ಇಪ್ಪತ್ತ್ನಾಲ್ಕು. ಈ ರೀತಿಯಾಗಿ ಟೋಟಲಾಗಿ ಸಿ ಆರ್ ಪಿ ಎಫ್ನಲ್ಲಿ ಮುನ್ನೂರ ನಲವತ್ತೇಳು ಆಗಿರ್ತಾ. ಇದು ತಿಳಿಸ್ಕೊಡ್ತಾ ಇರೋದು ಮೇಲ್ದಿದ್ದಿರ್ತೈತಿ, ಫಿಮೇಲ್ ಹಿಂದಾಳೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು, ಎಸ್ ಎಸ್ ಬಿ ಒಳಗೆ ಜನರಲ್ ಒಳಗೆ ಎಂಟು ಪೋಸ್ಟು ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಎರಡು, ಒ ಬಿ ಸಿ ಒಳಗೆ ಆರು ಪೋಸ್ಟು, ಎಸ್ ಸಿ ಒಳಗೆ ಮೂರು, ಎಸ್ ಟಿ ಒಳಗೆ ಎರಡು. ಟೋಟಲಾಗಿ ಎಸ್ ಎಸ್ ಬಿ ಒಳಗೆ ಇಪ್ಪತ್ತೊಂದು ಪೋಸ್ಟ್ಗಳು ಇದ್ದಿರ್ತಾವೆ. ಮತ್ತು I T B ಪಿಯಲ್ಲಿ ಜನರಲ್ ಒಳಗೆ ಇಪ್ಪತ್ತಾರು, ಇ ಡಬ್ಲ್ಯೂ ಎಸ್ನಲ್ಲಿ ಆರು, ಒ ಬಿ ಸಿ ಒಳಗೆ ಹದಿನೇಳು, ಎಸ್ ಸಿಯಲ್ಲಿ ಹತ್ತು, ಎಸ್ ಟಿಯಲ್ಲಿ ಐದು. ಈ ರೀತಿಯಾಗಿ ಟೋಟಲಾಗಿ I T B ಪಿಯಲ್ಲಿ ಅರವತ್ತ್ನಾಲ್ಕು ಪೋಸ್ಟ್ಗಳು ಇದ್ದಿರ್ತವೆ. ಮತ್ತು ಅಸ್ಸಾಂ ರೈಫಲ್ ನೋಡ್ಬೋದು, ಇಲ್ಲಿ ಜನರಲ್ ಒಳಗೆ ಇಪ್ ಹನ್ನೊಂದು, ಇ ಡಬ್ಲ್ಯೂ ಎಸ್ನಲ್ಲಿ ಮೂರು, ಒ ಬಿ ಸಿ ಒಳಗೆ ಎಂಟು ಮತ್ತು ಎಸ್ ಸಿ ಒಳಗೆ ಐದು, ಎಸ್ ಟಿಯಲ್ಲಿ ಎರಡು ಪೋಸ್ಟು. ಈ ರೀತಿಯಾಗಿ ಅಸ್ಸಾಂ ರೈಫಲ್ನಲ್ಲಿ ಟೋಟಲಾಗಿ ಇಪ್ಪತ್ತೊಂಬತ್ತು ಪೋಸ್ಟ್ಗಳು ಇದ್ದಿರ್ತಾವೆ. ಇಲ್ಲಿ ನೋಡ್ಬೋದು, ಟೋಟಲಾಗಿ ನೋಡ್ತಾ ಹೋಗೋದಾದರೆ ಜನರಲ್ ಒಳಗೆ ನಾಲ್ಕುನೂರ ನಲ್ವತ್ತಾರು ಸಾರಿ ನಾಲ್ಕುನೂರ ಅರವತ್ತಾರು ಪೋಸ್ಟ್ಗಳು ಇದ್ದಿರ್ತಾವೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಒಂದುನೂರ ಹದಿನೇಳು ಪೋಸ್ಟು ಮತ್ತು ಒ ಬಿ ಸಿಯಲ್ಲಿ ಮುನ್ನೂರ ಹದಿನಾರು ಪೋಸ್ಟು. ಅದೇ ರೀತಿಯಾಗಿ ಎಸ್ ಸಿಯಲ್ಲಿ ಒಂದುನೂರ ಹದಿನೆಂಟು, ಎಸ್ ಟಿಯಲ್ಲಿ ಎಂಬತ್ತೆರಡು. ಈ ರೀತಿಯಾಗಿ ಟೋಟಲ್ ಆಗಿ ಮೇಲ್ದ ಹನ್ನೊಂದು ನೂರ ಅರವತ್ತೊಂಬತ್ತು ವೇಕೆನ್ಸಿಗಳು ಇದ್ದಿರ್ತಾವೆ. ಈಗ ಇದು ಮೇಲ್ದಾತು. ಇನ್ನು ಫಿಮೇಲ್ ನೋಡ್ತಾ ಹೋಗೋದಾದರೆ ಫಿಮೇಲ್ದು ನೋಡ್ಬೋದು, ಇಲ್ಲಿ ಟೋಟಲಾಗಿ ಇವ್ರದ ಒಂದುನೂರ ಮೂವತ್ತು ಪೋಸ್ಟ್ಗಳು ಇದ್ದಿರ್ತಾವೆ. ಕೆಟಗರಿ ವೈಸ್ ನೋಡ್ತಾ ಹೋಗೋದಾದರೆ, ಪೋಸ್ಟ್ ವೈಸ್ ಮತ್ತು ಕೆಟಗರಿ ವೈಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದೇದ ಬಿ ಎಸ್ ಎಫ್ನಲ್ಲಿ ಜನರಲ್ ಒಳಗೆ ಇಪ್ಪತ್ನಾಲ್ಕು ಪೋಸ್ಟ್ಗಳಿದ್ದಿರ್ತಾವೆ ಮತ್ತು ಇ ಇ ಡಬ್ಲ್ಯೂ ಎಸ್ನಲ್ಲಿ ಆರು ಪೋಸ್ಟ, ಒ ಬಿ ಸಿ ಒಳಗೆ ಹದಿನೇಳು ಪೋಸ್ಟ, ಎಸ್ ಸಿಯಲ್ಲಿ ಒಂಬತ್ತು ಪೋಸ್ಟ, ಎಸ್ ಟಿಯಲ್ಲಿ ನಾಲ್ಕು ಪೋಸ್ಟ. ಈ ರೀತಿಯಾಗಿ ಬಿ ಎಸ್ ಎಫ್ನಲ್ಲಿ ಅರವತ್ತು ಪೋಸ್ಟ್ಗಳು ಇದ್ದಿರ್ತಾವೆ. ಮತ್ತು ಸಿ ಐ ಎಸ್ ಎಫ್ನಲ್ಲಿ ನೋಡ್ಬೋದು, ಜನರಲ್ ಒಳಗೆ ಹದಿನೇಳು ಪೋಸ್ಟ್ಗಳು, ಇ ಡಬ್ಲ್ಯೂ ಎಸ್ನಲ್ಲಿ ನಾಲ್ಕು ಪೋಸ್ಟ, ಒ ಬಿ ಸಿ ಒಳಗೆ ಹನ್ನೊಂದು ಪೋಸ್ಟು, ಎಸ್ ಸಿಯಲ್ಲಿ ಆರು ಪೋಸ್ಟು ಮತ್ತು ಎಸ್ ಟಿಯಲ್ಲಿ ಮೂರು ಪೋಸ್ಟು. ಈ ರೀತಿಯಾಗಿ ಬಿ ಸಿ ಐ ಎಸ್ ಎಫ್ನಲ್ಲಿ ನಲವತ್ತೊಂದು ಪೋಸ್ಟ್ಗಳು ಇದ್ದಿರ್ತಾವೆ ಈಗ. ಮತ್ತು ಸಿ ಆರ್ ಪಿ ಎಫ್ನಲ್ಲಿ ನೋಡ್ಬೋದು, ಇಲ್ಲಿ ಜನರಲ್ ಒಳಗೆ ಆರು ಪೋಸ್ಟ್ ಇದ್ದಿರ್ತಾವೆ ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಒಂದು ಪೋಸ್ಟ, ಒ ಬಿ ಸಿಯಲ್ಲಿ ನಾಲ್ಕು ಪೋಸ್ಟು, ಎಸ್ ಸಿಯಲ್ಲಿ ಎರಡು ಪೋಸ್ಟು, ಎಸ್ ಟಿಯಲ್ಲಿ ಒಂದು ಪೋಸ್ಟ್. ಈ ರೀತಿಯಾಗಿ ಸಿ ಆರ್ ಪಿ ಎಫ್ನಲ್ಲಿ ಹದಿನಾಲ್ಕು ಪೋಸ್ಟ್ಗಳು ಇದ್ದಿರ್ತಾವೆ. ಮತ್ತು ಎಸ್ ಎಸ್ ಬಿ ಅಲ್ಲಿ ನೋಡ್ಬೋದು, ಎಸ್ ಎಸ್ ಬಿ ಒಳಗೆ ಯಾವುದೇ ರೀತಿಯಾಗಿ ಪೋಸ್ಟ್ಗಳು ಇರುವುದಿಲ್ಲ, ಇದು ಖಾಲಿ ಇರ್ತೈತಿ. ಅದೇ ರೀತಿಯಾಗಿ I T B ಪಿಯಲ್ಲಿ ನೋಡ್ಬೋದು, ಇಲ್ಲಿ ಜನರಲ್ ಒಳಗೆ ಐದು ಪೋಸ್ಟ, ಇ ಡಬ್ಲ್ಯೂ ಎಸ್ನಲ್ಲಿ ಒಂದು ಪೋಸ್ಟ, ಒ ಬಿ ಸಿ ಒಳಗೆ ಒಂದು ಪೋಸ್ಟು ಮತ್ತು ಎಸ್ ಸಿಯಲ್ಲಿ ಎರಡು ಪೋಸ್ಟು, ಎಸ್ ಟಿಯಲ್ಲಿ ಒಂದು ಪೋಸ್ಟು. ಈ ರೀತಿಯಾಗಿ ಟೋಟಲ್ ಆಗಿ I T B ಪಿಯಲ್ಲಿ ಹನ್ನೆರಡು ಪೋಸ್ಟ್ಗಳು ಇದ್ದಿರ್ತಾವೆ. ಮತ್ತು ಅಸ್ಸಾಂ ರೈಫಲ್ನಲ್ಲಿ ಒಂದು ಪೋಸ್ಟ್ ಜನರಲ್ ಒಳಗೆ ಇರ್ತೈತಿ, ಒ ಬಿ ಸಿ ಒಳಗೆ ಒಂದು ಪೋಸ್ಟ, ಎಸ್ ಸಿಯಲ್ಲಿ ಒಂದು ಪೋಸ್ಟ, ಟೋಟಲ್ ಆಗಿ ಮೂರು ಪೋಸ್ಟ್ ಅಷ್ಟೇ ಇದ್ದಿರ್ತಾವೆ. ಮತ್ತು ಟೋಟಲ್ ಆಗಿ ನೋಡ್ತಾ ಹೋಗೋದಿದ್ರೆ ಜನರಲ್ ಒಳಗೆ ಐವತ್ತ್ಮೂರು ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಹನ್ನೆರಡು ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು ಒ ಬಿ ಸಿ ಒಳಗೆ ಮೂವತ್ತಾರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ ಎಸ್ ಸಿಯಲ್ಲಿ ಇಪ್ಪತ್ತು ಪೋಸ್ಟು, ಎಸ್ ಟಿಯಲ್ಲಿ ಒಂಬತ್ತು ಪೋಸ್ಟ. ಈ ರೀತಿಯಾಗಿ ಫಿಮೇಲ್ದ ಟೋಟಲ್ ಆಗಿ ಒಂದು ನೂರ ಮೂವತ್ತು ಪೋಸ್ಟ್ಗಳು ಇದ್ದಿರ್ತಾವೆ ಮತ್ತು ಮೇಮೇಲ್ ಪೇ ಮೇಲ್ದ ಒಂದು ಹನ್ನೊಂದು ನೂರ ಅರವತ್ತೊಂಬತ್ತು ಪೋಸ್ಟ್ಗಳು ಇದ್ದಿರ್ತಾವೆ ಸ್ನೇಹಿತರೆ. ಮತ್ತು ಇವೆರಡು ಫೋಟೋ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿ ನೋಡ್ಕೋಬೋದು. ನಿಮ್ಮ ಕ್ಯಾಟಗರಿ ವೈಸ್ ಮತ್ತು ಪೋಸ್ಟ್ ವೈಸ್ ಎಷ್ಟೆಷ್ಟು ಪೋಸ್ಟ್ಗಳು ಇನ್ಕ್ರೀಸ್ ಆಗಿರ್ತಾವೆ.